ಇನಿ ವಿಟ್ಲ ಶ್ರೀ ಪಂಚಲಿಂಗೇಶ್ವರ ದೇವೆರ್ನ ಜಾತ್ರೋತ್ಸವದ ಲಾಸ್ಟ್ ದ ದಿನ. ಅಂಚ ಯಾನ್ ಆಂಟಿ ಬೊಕ ಮೆಗ್ದಿನಕುಲು ಬೊಕ ಚಿಕ್ಕನೊಟ್ಟಿಗೆ ಜಾತ್ರೆಗ್ ಪೋದಿತ್ತೆ.
ದೂರ ಬರ್ತದ ಉಂಚಿ ದೇವಸ್ಥಾನಗ. ಓ ದೇವಸ್ಥಾನ?
ಪಂಚಲಿಂಗೇಶ್ವರ.
ಹಾ, ಗುಂಡುಲಾಲ್ ಆಯ್ತೇನು రెండు ತನ್ವಿ.
ಈ ಸತಿ ವೈಟ್ ಒಟ್ಟಿಗೆ ಗುಲ್ಗ.
ವೈಟ್ ಗುಲ್ಗ, ವೈಟ್ ಲಾವ್ ಕೊಲಂಬಸ್ ಬುರ್ದು ವೈಟ್ ಆಂಡಲ ಅತ್ತ ಬೇತೆ ದಾದ ತೊಂಡ್ರುಂಡು ಹಂಸ್ವಿಗೆ? ದಾದ ತಿಂಡ್ರುಂಡು?
Potato.
Potato twist.
Corn.
Corn. ತನ್ವಿಗೆ?
ಎಂಕಲ ಪೊಟ್ಯಾಟೊ ಟ್ವಿಸ್ಟ್ ತಿನ್ನರು, ಐಸ್ ಕ್ರೀಮ್ ತಿನ್ನರು.
Favourite potato twister. ಇಷ್ಟ ಹಂಸ್ವಿ ಪೊಟ್ಯಾಟೊ ಟ್ವಿಸ್ಟರ್?
ಅಕ್ಕಾಗ.
ಅಕ್ಕಗೆ, ಅಕ್ಕನ ಫೇವ್ರೇಟಾ? ಇದು ಅಕ್ಕ ಮಾತ್ರನಾ? ಇರಗಿಜ್ಜ?
ಉಂಡ.
Fire went out, lights went down. When you feel lost in your shadow, don't feel alone, don't scream so loud. We are living in this cruel world. Broken but strong, gotta move.
ಹಂಸ್ವಿ ದೆತೊನ್ನ toy and ಈ ಬ್ಯಾಗ್ ತುಲೆ. It open eyes and close, open eye.
ಸಂತೆ ತಿರ್ಗದ್ ನೆಕ್ಸ್ಟ್ ಎಂಕ್ಲ ವಿಟ್ಲಡ್ ರಾಯಲ್ ಬೇಕ್ಸ್ ಗ್ ಪೋಯ.
ಡ್ಯಾಡಿ.
ಎಂಕುಲಿತ್ತ ರಾಯಲ್ ಬೇಕ್ಸ್ ಅಂಡ್ ಕೆಫೆಟುಲ್ಲ.
ನಮ್ಮ ಹಂಸ್ವಿ.
Royal and bake, royal and
Royal Bakes and Cafe.
Royal Bakes and Cafe.
ದಾದ ದೆತ್ತೊಂಡರೇರೆ?
ಯಾನ್ ಫ್ರೂಟ್ ಸಲಾಡ್.
ಫ್ರೂಟ್ ಸಲಾಡ್ ಇಷ್ಟನೇರೆಗ?
I know you're scared, you wanna hide away sometimes. I know you hurt from everyone telling you lies. I bet you just wanna lose your mind. I know you hurt. I know you hurt. Let it out, let it out, just feel it. Let it out, cry it all out to me. When you're down, when your heart's Beating. You got me. You always got me. Oh, oh, oh.
ಮುಗಿಪೊಡು ಮುಗಿಪೊಡು ಮೊಲ್ಲೆಗ್ ನೆಂದು ಮುಗಿಪೆರೆ ಪನಿಷ್ಮೆಂಟ್. ಮಾತೆರೆಗ್ಲ ಟೇಸ್ಟ್ ತೂಯರ ಕೊರೊಂದುಲ್ಲ ಇಲ್ಲ ಈ ಜನ ಬೊಡ್ಚಿನೆಕ್ಕಿತ್ತೆ. ದಾದವು ocean blue, ocean blue mojito ಬರೊಂದುಲ್ಲ. ಇತ್ತೆ ಸಾಕಾತುಂಡು. ದಾದ ಮಾತುಂಡ ಇತ್ತೆ ಇಡ ತೂಲೆ ಇರು. ಇತ್ತೆ ಇಷ್ಟ ಪತ್ತದ ಪಡೆ ಪರೊಂದುಲ್ಲರ ಕಷ್ಟ ಎಡ ಎಂಚ ಧನ್ವಿ, ಇಷ್ಟ ಆತನಲ್ಲಿಗ ಬಡ್ಚಿಗೆನಾ ದಾದ?
ಎಸ್, ಅಂದು ಆದಿತ್ತಿನ ಎಂಕಲ್ನ ಜಾತ್ರೆದ ಫನ್ ಟೈಮ್ ವಿತ್ ಫ್ಯಾಮಿಲಿ. ಮಸ್ತ್ ಎಂಜಾಯ್ ಮಂತ ಜಾತ್ರೆಡ್. ಅಂಚನೆ ವಿಡಿಯೋ ಲೈಕ್ ಆಂಡ ಶೇರ್ ಮನ್ಪುಲೆ, ಕಮೆಂಟ್ಸ್ ಮನ್ಪುಲೆ, ಅಂಚನೆ ಚಾನಲ್ಗ್ ಸಬ್ಸ್ಕ್ರೈಬ್ ಮನ್ಪುಲೆ ಇಂದ್ ಕೇನೊಂದುಲ್ಲ. ಟಾಟಾ, ಬಾಯ್.